ಹೀಗೆ ಕಾಂಗ್ರೆಸ್ನಲ್ಲಿನ ಶಾಸಕರ ಅಸಮಾಧಾನದ ಕಿಚ್ಚು ಕಾವೇರ್ತಾ ಇದೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂತ ಕಥೆ, ಒಂದೊಂದು ರೀತಿಯಾದಂತ ಮುನಿಸು, ಬೇಸರ. ಉಸ್ತುವಾರಿ ಸುರ್ಜೇವಾಲ ಶಾಸಕರ ಅಸಮಾಧಾನ ತಣಿಸೋದಕ್ಕಂತ ಬಂದಿದ್ದಾರೆ. ಆದ್ರೆ ಸುರ್ಜೇವಾಲ ಸಭೆ ಪಕ್ಷದ ನಾಯಕರ ಅಸಮಾಧಾನ ತಣಿಸುವ ಬದಲಾಗಿ ಬಹಿರಂಗ ಕಿತ್ತಾಟಕ್ಕೂ ವೇದಿಕೆ ಮಾಡಿಕೊಡ್ತಾ ಇದೆ.
ಸುರ್ಜೇವಾಲ ಸಾಹೇಬರಿಗೆ ವಿವರವಾಗಿ ಹೇಳಿದ್ದೇವೆ.
ಐದು ಗ್ಯಾರಂಟಿಗಳಿಂದ ಏನು ಉಪಯೋಗ ಆಗಿದೆ ಅನ್ನೋದು ಕೂಡ ನಾವು ವರದಿ ಕೊಟ್ಟಿದ್ದೇವೆ.
ಮತ್ತೆ ಕೆಲವು ಸಚಿವರು ಏನಾಗ್ತದೆ, ನಾನು ನಿನಗೆ, ನೀ ನನಗೆ, ನಿನ್ನ ಗ್ರ್ಯಾಂಟ್ ನನಗೆ ಕೊಡು, ನನಗೆ ನೀನು ಕೊಡ್ತೀನಿ, ಇದಾಗಿದೆ.
I have advised our M L As also.
ಕಾಂಗ್ರೆಸ್ನಲ್ಲಿ ಶಾಸಕರ ಅಸಮಾಧಾನದ ಕಿಚ್ಚು ಕಾವೇರ್ತಿದೆ. ಒಬ್ಬೊಬ್ಬರದು ಒಂದೊಂದು ಕಥೆ, ಮುನಿಸು, ಬೇಸರ. ಉಸ್ತುವಾರಿ ಸುರ್ಜೇವಾಲ ಶಾಸಕರ ಅಸಮಾಧಾನ ತಣಿಸಲು ಬಂದಿದ್ದಾರೆ. ಆದರೆ ಸುರ್ಜೇವಾಲ ಸಭೆ ಪಕ್ಷದ ನಾಯಕರ ಅಸಮಾಧಾನ ತಣಿಸೋ ಬದಲು ಬಹಿರಂಗ ಕಿತ್ತಾಟಕ್ಕೆ ವೇದಿಕೆ ಮಾಡಿಕೊಟ್ಟಿದೆ. ಕಾಂಗ್ರೆಸ್ನಲ್ಲಿ ಗೊಂದಲದ ಕಿಚ್ಚಿಗೆ ತುಪ್ಪ ಸುರಿತಿದೆಯಾ ಸಭೆ? ಸುರ್ಜೇವಾಲ ಸಭೆಯಿಂದ ಮತ್ತಷ್ಟು ಅಸಮಾಧಾನ ಸ್ಫೋಟ. ಶಾಸಕರಾದ ಬಿಆರ್ ಪಾಟೀಲ್ ಹಾಗೂ ರಾಜು ಕಾಗೆ ಬಹಿರಂಗವಾಗಿ ಸರ್ಕಾರದ ಕಾರ್ಯವೈಖರಿಯನ್ನ ಪ್ರಶ್ನೆ ಮಾಡಿದ್ರು. ಒಬ್ಬ ಎಂಎಲ್ಎ ಕಿಮ್ಮತ್ತಿಲ್ಲ, ಸಚಿವರು ಅಧಿಕಾರಿಗಳು ನಮ್ಮನ್ನ ಕ್ಯಾರೆ ಅನ್ನಲ್ಲ ಅಂತ ಬೆಂಕಿ ಉಗುಳಿದ್ರು. ಶಾಸಕರು ಹೀಗೆ ಬಹಿರಂಗವಾಗಿ ಟ್ರಿಗರ್ ಆಗ್ತಿದ್ದಂತೆ ಅಲರ್ಟ್ ಆದ ಹೈಕಮಾಂಡ್ ಶಾಸಕರ ಬಾಯಿಗೆ ಬೀಗ ಹಾಕಲು ಮುಂದಾಗಿದೆ. ಶಾಸಕರ ಮುನಿಸಿಗೆ ಮದ್ದರಿಯಲು ಸುರ್ಜೇವಾಲಾರನ್ನ ಬೆಂಗಳೂರಿಗೆ ಕಳಿಸ್ಕೊಟ್ಟಿದೆ. ಆದರೆ ಸುರ್ಜೇವಾಲಾ ನಡೆಸ್ತಿರೋ ಸಭೆ ಶಾಸಕರ ಅಸಮಾಧಾನವನ್ನ ತಣಿಸೋ ಬದಲು ಮತ್ತಷ್ಟು ಕೆರಳುವಂತೆ ಮಾಡಿದೆ. ನಿನ್ನೆ ಸುರ್ಜೇವಾಲಾ ಮುಂದೆ ಹಾಜರಾಗಿದ್ದ ಶಾಸಕರು ಬಹಿರಂಗವಾಗಿ ಸರ್ಕಾರದ ಕಾರ್ಯವೈಖರಿ ವಿರುದ್ಧ ರೋಷಾಗ್ನಿ ಹೊರಹಾಕಿದ್ದಾರೆ. ಕೇವಲ ಗ್ಯಾರಂಟಿ ಯೋಜನೆಗಳಿಗೆ ಪ್ರಾಮುಖ್ಯತೆ ಕೊಟ್ಟರೆ ಹೇಗೆ? ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ, ಅನುದಾನ ಸಿಗ್ತಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಕೈಗೆ ಸಿಗಲ್ಲ, ಖಾಲಿ ಇರೋ ಮೂವತ್ತೈದು ನಿಗಮ ಮಂಡಳಿಗೆ ನೇಮಕಾತಿಯಾಗಿಲ್ಲ ಅಂತ ತಮ್ಮ ಅಳಲು ತೋಡ್ಕೊಂಡಿದ್ರು. ಆದ್ರೆ ಎರಡನೇ ದಿನವಾದ ಇವತ್ತು ಕೆಲ ಶಾಸಕರು ಬಹಿರಂಗವಾಗೇ ಬ್ಲಾಸ್ಟ್ ಆದ್ರು. ಸುರ್ಜೇವಾಲಾ ಮುಂದೆ ಕೋಲಾರ ಬಣಬಡಿದಾಟ ಬಯಲು. ಒನ್ ಟು ಒನ್ ಮೀಟಿಂಗ್ನಲ್ಲಿ ಕೋಲಾರದ ಬಣಬಡಿದಾಟ ಬೀದಿಗೆ ಬಿದ್ದಿದೆ. ಶಾಸಕರ ಮಧ್ಯೆ ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ವಿಚಾರವಾಗಿ ಅಸಮಾಧಾನ ಸ್ಫೋಟಗೊಂಡಿದೆ. ಸಚಿವ ಮುನಿಯಪ್ಪ ಬಣದ ವಿರುದ್ಧ ಶಾಸಕ ನಂಜೇಗೌಡ ದೂರು ನೀಡಿದ್ದಾರೆ. ಶಾಸಕ ನಾರಾಯಣಸ್ವಾಮಿ ವಿರೋಧ ಪಕ್ಷದವರಂತೆ ವರ್ತಿಸ್ತಾರೆ, ನಾನು ಮೂಲ ಕಾಂಗ್ರೆಸ್ಸಿಗ ಅಂತ ನಂಜೇಗೌಡ ಬಹಿರಂಗವಾಗಿ ಗುಡುಗಿದ್ದಾರೆ.
ಕೋಲಾರ ಹಾಲು ಒಕ್ಕೂಟದಲ್ಲಿ ಇವತ್ತು ಮೊದಲನೇ ಬಾರಿಗೆ ಒಬ್ಬ ಪರಿಶಿಷ್ಟ ಜಾತಿಯ ನಿರ್ದೇಶಕನಾಗಿದ್ದೇನೆ. ನಲವತ್ತು ವರ್ಷಗಳ ನಂತರ ಒಬ್ಬ ನಿರ್ದೇಶಕನಾಗಿದ್ದೇನೆ, ನನಗೆ ಅಧ್ಯಕ್ಷನಾಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೂಡ ಮನವಿಯನ್ನು ಮಾಡಿದ್ದೇನೆ.
ಮನೆಗೆ ಹೋಗಿದ್ದು ಒಂದು ವರ್ಷಕ್ಕೆಲ್ಲ ಮಂಡಲ ಪಂಚಾಯತ್ ಎಲೆಕ್ಷನ್ ಬಂದರೆ ಅವತ್ತು ಕೈ ಸಿಂಬಲ್ ಕೊಡ್ತಾರೆ ನನಗೆ. ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್, ಮಂಡಲ ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ಎರಡು ಸಾರಿ ಮಿಲ್ಕ್ ಯೂನಿಯನ್ ಮತ್ತು ಎರಡು ಸಾರಿ ಎಮ್ ಎಲ್ ಎ ಆಗಿದ್ದೀನಿ ನಾನು. ನಾನು ಮೂಲತಃ ನಮ್ಮ ನಾನು ಮನೆಯೇ ಕಾಂಗ್ರೆಸ್. ಅವ್ರು ಯಾಕೆ ಆ ಥರ ಸ್ಟೇಟ್ಮೆಂಟ್ ಕೊಡ್ತಾರೆ ನನಗೆ ಗೊತ್ತಿಲ್ಲ. ನಾನು ಯಾಕೆ ಕೊಡಬೇಕು? ಕಾಂಗ್ರೆಸ್ ಶಾಸಕ, ಕಾಂಗ್ರೆಸ್ ಶಾಸಕರ ಮೇಲೆ ನಾನು ಯಾಕೆ ಕಂಪ್ಲೇಂಟ್ ಕೊಡಬೇಕು? ನಾನು ಕಂಪ್ಲೇಂಟ್ ಕೊಡೋಕೆ ಹೋಗೋದಿಲ್ಲ. ಅವ್ರು ಯಾಕೋ ಗಾಚಾರ, ಅವ್ರಿಗೆ ತಲೆ ಕೆಟ್ಟದನ್ನು ಮಾತಾಡ್ತಾರೆ.
ಹೀಗೆ ಶಾಸಕರು ತಮ್ಮ ತಮ್ಮ ಒಡಲಾಳದ ನೋವನ್ನ ಹೊರಹಾಕ್ತಿದ್ದಾರೆ. ಸುರ್ಜೇವಾಲ ಶಾಸಕರನ್ನ ಸಮಾಧಾನ ಮಾಡಿ ಪಕ್ಷಕ್ಕಾಗ್ತಿರೋ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು. ಆದ್ರಿಲ್ಲಿ ಸುರ್ಜೇವಾಲ ಆಗಮನದ ಉದ್ದೇಶವೇ ಬೇರೆ, ನಡೀತಿರೋದೇ ಬೇರೆ. ಅಸಲಿಗೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲ ಶಾಸಕರಿಗೆ ಸಮಾಧಾನ ಹೇಳ್ತಿಲ್ಲ, ಕೇವಲ ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡ್ಕೊಳ್ತಿದ್ದಾರೆ. ಕೆಲವರು ನಾಯಕತ್ವದ ಬಗ್ಗೆ ಪ್ರಸ್ತಾಪಿಸ್ತಿದ್ದಾರೆ, ನಾಯಕತ್ವ ಬದಲಾವಣೆ ಬಗ್ಗೆನೂ ಶಾಸಕರು ಹೇಳಿಕೆ ಕೊಡ್ತಿದ್ದಾರೆ. ಶಾಸಕರು ಬಹಿರಂಗ ಹೇಳಿಕೆ ಕೊಟ್ಟರು ಸುರ್ಜೇವಾಲ ಮೌನ ವಹಿಸಿದ್ದು ಗಪ್ಚುಪ್ ಅಂತ ತಾಕೀತು ಮಾಡ್ತಿಲ್ಲ. ಇಷ್ಟು ದಿನ ಯಾವುದೇ ವೇದಿಕೆ ಇಲ್ಲದೆ ತಣ್ಣಗಿದ್ದ ಶಾಸಕರು ಈಗ ಸುರ್ಜೇವಾಲ ಬಳಿ ಅಭಿಪ್ರಾಯ ತಿಳಿಸಲು ಪ್ರಯತ್ನಿಸ್ತಿದ್ದಾರೆ. ಈ ನಡುವೆ ಸುರ್ಜೇವಾಲ ನಾಯಕತ್ವದ ಬದಲಾವಣೆ ಬಗ್ಗೆ ಯಾವುದೇ ಅಭಿಪ್ರಾಯ ಸಂಗ್ರಹ ಮಾಡಿಲ್ಲ, ಶಾಸಕರ ರಿಪೋರ್ಟ್ ಕಾರ್ಡ್ ಮಾತ್ರ ಪಡೀತಿದ್ದೀನಿ ಅಂತ ಸ್ಪಷ್ಟನೆ ನೀಡಿದ್ದಾರೆ.
Are you taking opinion on leadership change? The answer I had given yesterday also, I am answering again today. The answer is clearly no, in one word. You ask me whether this is a uh, exercise for any change in leadership, the answer remains no.
ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಯಾರೂ ಗಾಬರಿ ಆಗೋದು ಬೇಡ, ಪಕ್ಷ ಸಂಘಟನೆ ವಿಚಾರಕ್ಕೆ ಸಭೆ ನಡೀತಿದೆ ಅಂತ ಧೈರ್ಯ ತುಂಬಿದ್ದಾರೆ.
ಯಾರಿಗೂ ಗಾಬರಿ ಬೇಡ, ಇದು ಪ್ಯೂರ್ಲಿ ಪಕ್ಷದ ಸಂಘಟನೆ ವಿಚಾರ. ಎಲ್ಲ ಇಡೀ ದೇಶದಲ್ಲೇ ಎಲ್ಲ ಬ್ಲಾ ಬ್ಲಾಕ್ಗಳು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಇದನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೀವಿ. ಸೊ ಅವ್ರು ಬಂದಿರೋದು ಸಂಘಟನೆ ವಿಚಾರ, ಜೊತೆಗೆ ಏನಾದ್ರು ಗ್ರೀವೆನ್ಸಸ್ ಇತ್ತು ಅಂದ್ರೆ ಹೇಳಿ ಅಂತ ಅಂದ್ಬಿಟ್ಟು ಅವರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಕೆಲವ್ರದ್ದು ಇವೆಲ್ಲ ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ, ಅವೆಲ್ಲ ಪಾರ್ಟಿನ ಡಿಸಿಪ್ಲಿನ್ ತರಬೇಕು.
ಅದೇನೇ ಇರಲಿ, ಸದ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಸ್ಪಷ್ಟವಾಗ್ತಿದೆ. ಇನ್ನಾದ್ರೂ ಭಿನ್ನಮತ ಶಮನ ಆಗುತ್ತಾ ಇಲ್ಲ ಮತ್ತಷ್ಟು ಆಕ್ರೋಶ ಸ್ಫೋಟಗೊಳ್ಳುತ್ತಾ ಕಾದು ನೋಡಬೇಕು. Prasanna Gaonkar, T V nine, Bengaluru.